ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ಶ್ರೀನಿವಾಸು, ಫಿಲಿಂ ಪ್ರೊಡ್ಯೂಸರು, ಡಿಸ್ಟ್ರಿಬ್ಯೂಟ್ರು. ಈ ತಿಂಗಳ ಹದಿಮೂರನೇ ತಾರೀಕು ನಯನ ಸಭಾಂಗಣ, ಇಲ್ಲಿ ನಮ್ಮ ಆ, ಚಿತ್ರರಸಿಕರಿಗೆ ಸುವರ್ಣ ದಿನ. ಯಾಕಂದರೆ ಅವತ್ತು ಇದೇ ತಿಂಗಳ ಹದಿನೆಂಟನೇ ತಾರೀಕು ನಮ್ಮ ಶ್ರುತಿ ಮೇಡಮ್ ಅವ್ರದ್ದು, ವಿಷ್ಣುವರ್ಧನ್ ಸಾರ್ದು, ಉಪೇಂದ್ರ ಅವ್ರದ್ದು, ಮೂವರ್ದು ಬರ್ತಡೇ.
ಇಲ್ಲ, ಇದೇ ತಿಂಗಳು ರಾಮನಗರ.
ಅದನ್ನು ಅಡ್ವಾನ್ಸ್ ಆಗಿ ಹದಿಮೂರನೇ ತಾರೀಕು ನಮ್ಮ ನಯನ ಸಭಾಂಗಣದಲ್ಲಿ ಆಚರಿಸ್ತಾ ಇದ್ದೀರಿ. ನೀವೆಲ್ಲ ಸೇರಿಸಿ ಯಶಸ್ವಿಗೊಳಿಸಿ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ಚಿತ್ರರಸಿಕರೇ. ಇನ್ನೊಂದು ಸುದ್ದಿ, ಈ ಮೂವರ್ದು ಒಂದೇ ಸರಿ ಹುಟ್ಟಿದಬ್ಬ ಬಂದಿರೋದು ನಮಗೆ ಎಷ್ಟು ಸಂತೋಷನೋ ಅದೇ ಥರ ನನಗೆ ಇನ್ನೂ ಸಂತೋಷ. ಯಾಕಂದರೆ ಈ ಮೂರು ಮಹಾನ್ ಕಲಾವಿದರದ್ದು ನಾನು ಮೂರು ಪಿಕ್ಚರ್ ತೆಗೆದಿದ್ದೀನಿ. ಒಂದು ತವರಿನ ತೇರು ಅಂತ, ಶ್ರುತಿಯವರ ಕಥಾನಾಯಕಿಯಾಗಿ, ವಿಷ್ಣುವರ್ಧನ್ ಅವರು ಪರ್ವ ಅಂತ, ನಮ್ಮ ಉಪೇಂದ್ರ ಅವ್ರದ್ದು ಎರಡು ಫಿಲಮ್ ತೆಗೆದಿದ್ದೀನಿ, ಉಪೇಂದ್ರ ಒಂದು, ಕಲ್ಪನಾ ಟು ಅಂತ. ಇದು ನನ್ನ ಪಾಲ್ಗೂ ಆ, ಸುವರ್ಣ ಅವಕಾಶ. ಇಲ್ಲ, ನೀವು ಇದಕ್ಕೆ ಆ, ಭಾಗೊಳ್ಳಿ, ಪಾಲ್ ಪಾಲ್ಗೊಳ್ಳಿ. ನಮಸ್ಕಾರ.